Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಗಣಿತ ವಿಷಯದ ಒಂಬತ್ತನೇ ಅಧ್ಯಾಯದಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರನ್ನು ಕುರಿತು ತಿಳಿಯೋಣ ಮಕ್ಕಳೇ. ಹಿಂದಿನ ತರಗತಿಯಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ಮತ್ತು ಒಂಬತ್ತು ಪಾಯಿಂಟ್ ಎರಡನ್ನ ತಿಳ್ಕೊಂಡಿದ್ದೀವಲ್ವಾ? ನೋಡಿ, ಮೊದಲ ಮೇನ್ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ವಿಸ್ತೀರ್ಣದ ಆದರ್ಶಮಾನ ಯಾವುದು? ಮಕ್ಕಳೇ, ವಿಸ್ತೀರ್ಣದ ಆದರ್ಶಮಾನ ಚದರಮಾನಗಳು. ನಂತರ ಒಂದು ಸಮತಲಾಕೃತಿಯು ಆಕ್ರಮಿಸುವ ಒಟ್ಟು ಸ್ಥಳವನ್ನು ಏನೆಂದು ಕರೆಯುತ್ತಾರೆ? ಒಂದು ಸಮತಲಾಕೃತಿಯು ಆಕ್ರಮಿಸುವ ಒಟ್ಟು ಸ್ಥಳವನ್ನ ವಿಸ್ತೀರ್ಣ ಅಂತ ಕರೀತಾರೆ ಮಕ್ಕಳೇ. ಒಂದು ಘಟಕ ಚೌಕದ ವಿಸ್ತೀರ್ಣವು ಎಷ್ಟು ಚದರಮಾನಗಳು? ಒಂದು ಘಟಕ ಚೌಕದ ವಿಸ್ತೀರ್ಣವು ಘಟಕ ವರ್ಗದಷ್ಟು ಚದರಮಾನಗಳನ್ನ ಹೊಂದಿರುತ್ತೆ ಮಕ್ಕಳೇ. ನಂತರ ನೋಡಿ, ಮುಖ್ಯ ಪ್ರಶ್ನೆ ಎರಡು, ಇಲ್ಲಿ ಕೊಟ್ಟಿರುವ ಆಯತದ ಚಿತ್ರಗಳು ಘಟಕ ಚೌಕಗಳನ್ನು ಹೊಂದಿವೆ, ಇವುಗಳ ವಿಸ್ತೀರ್ಣವನ್ನು ಲೆಕ್ಕ ಹಾಕಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇವುಗಳನ್ನ ಘಟಕ ಚೌಕಗಳು ಅಂತ ಕರಿತೀವಿ ಮಕ್ಕಳೇ. ಒಂದು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದಂತಹ ಘಟಕ ಚೌಕಗಳು. ಇದು ಒಂದು ಸೆಂಟಿಮೀಟರ್, ಇದು ಒಂದು ಸೆಂಟಿಮೀಟರ್, ಇದು ಒಂದು ಸೆಂಟಿಮೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ಇವೆಲ್ಲ ಒಂದು ಸೆಂಟಿಮೀಟರ್ ಅಳತೆಯನ್ನು ಹೊಂದಿರತಕ್ಕಂತಹ ಘಟಕ ಚೌಕಗಳು. ಹಾಗಾದ್ರೆ ಇವುಗಳ ವಿಸ್ತೀರ್ಣವನ್ನ ಕಂಡುಹಿಡಿಯೋದು ಹೇಗೆ? ನೋಡಿ ಮಕ್ಕಳೇ, ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂತಹ ಸೂತ್ರ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂತಹ ಸೂತ್ರ ಏನು ಮಕ್ಕಳೇ? ಉದ್ದ ಇಂಟು ಅಗಲ. ಹಾಗಾದ್ರೆ ಉದ್ದ ಎಷ್ಟಿದೆ ಇದು? ನೋಡಿ, ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಉದ್ದವನ್ನು ಹೊಂದಿದೆ. ಉದ್ದ ಎಷ್ಟು ಮಕ್ಕಳೇ? ಮೂರು ಸೆಂಟಿಮೀಟರ್. ನಂತರ ಅಗಲ ಎಷ್ಟು ಅಳತೆಯನ್ನು ಹೊಂದಿದೆ? ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್. ಅಗಲ ನಾಲ್ಕು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಆಗ ಏನು ಮಾಡಬೇಕು? ಈ ಎರಡೂ ಅಂಕಿಗಳನ್ನು ನಾವು ಗುಣಿಸಬೇಕು. ಮೂರು ನಾಲ್ಕಲೆ ಹನ್ನೆರಡು. ಹಾಗಾದರೆ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಈ ಘಟಕ ಚೌಕದ ವಿಸ್ತೀರ್ಣ ಎಷ್ಟು ಮಕ್ಕಳೇ? ಹನ್ನೆರಡು ಚದರ ಸೆಂಟಿಮೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ಅದೇ ರೀತಿ ಎರಡನೇ ಘಟಕ ಚೌಕವನ್ನು ನೋಡಿ ಮಕ್ಕಳೇ. ಇಲ್ಲಿ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ಮಕ್ಕಳೇ? ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿಮೀಟರ್. ಉದ್ದ ಐದು ಸೆಂಟಿಮೀಟರ್. ಅಗಲ ಎಷ್ಟಿದೆ ಮಕ್ಕಳೇ? ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್.
ಈಗ ಇವೆರಡನ್ನು ಗುಣಿಸಿ ಐದು ಮೂರಲೆ ಹದಿನೈದು, ಹದಿನೈದು ಚದರ ಸೆಂಟಿಮೀಟರ್. ಏಕೆಂದರೆ ವಿಸ್ತೀರ್ಣವನ್ನು ಚದರಮಾನಗಳಲ್ಲಿ ನಾವು ಅಳಿತೀವಿ ಮಕ್ಕಳೇ. ಅದೇ ರೀತಿಯಲ್ಲಿ ಮೂರನೇ ಘಟಕ ಚೌಕವನ್ನು ನೋಡಿ ಮಕ್ಕಳೇ. ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಉದ್ದವನ್ನು ಹೊಂದಿದೆ. ಅಗಲ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸೆಂಟಿಮೀಟರ್ ಅಗಲವನ್ನು ಹೊಂದಿದೆ. ಈ ಎರಡನ್ನು ಗುಣಿಸಿದಾಗ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಚದರ ಸೆಂಟಿಮೀಟರ್. ಅದೇ ರೀತಿ ನೋಡಿ ಮಕ್ಕಳೇ, ಇಲ್ಲಿ ಉದ್ದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಸೆಂಟಿಮೀಟರ್ ಉದ್ದವನ್ನು ಹೊಂದಿದೆ. ಅಗಲ ಒಂದು, ಎರಡು, ಮೂರು ಸೆಂಟಿಮೀಟರ್ ಅಗಲವನ್ನು ಹೊಂದಿದೆ. ಏಳು ಮೂರಲೆ ಇಪ್ಪತ್ತೊಂದು ಚದರ ಸೆಂಟಿಮೀಟರ್. ನಂತರದ ಚಿತ್ರವನ್ನು ನೋಡಿ ಮಕ್ಕಳೇ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಸೆಂಟಿಮೀಟರ್ ಉದ್ದವನ್ನು ಹೊಂದಿದೆ. ಅಗಲ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸೆಂಟಿಮೀಟರ್ ಅಗಲವನ್ನು ಹೊಂದಿದೆ. ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಚದರ ಸೆಂಟಿಮೀಟರ್. ಈ ರೀತಿಯಲ್ಲಿ ನಾವು ಲೆಕ್ಕವನ್ನ ಮಾಡಬೇಕು ಮಕ್ಕಳೇ. ಈ ಕೆಳಗೆ ಆಯತಗಳ ಉದ್ದ ಮತ್ತು ಅಗಲಗಳ ಅಳತೆಗಳನ್ನು ಕೊಟ್ಟಿದೆ, ಅವುಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಉದಾಹರಣೆಯನ್ನ ತೋರಿಸ್ತೀನಿ.
ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ.
ಉದ್ದ ಎಷ್ಟಿದೆ? ಎರಡು ಸೆಂಟಿಮೀಟರ್ ಇದೆ. ಅಗಲ ಎಷ್ಟಿದೆ ಮಕ್ಕಳೇ? ಮೂರು ಸೆಂಟಿಮೀಟರ್ ಇದೆ. ನೋಡಿ, ಎರಡು ಮೂರಲೆ ಆರು, ಆರು ಚದುರ ಸೆಂಟಿಮೀಟರ್. ನೀವು ಸಹ ಇದೇ ರೀತಿ ಲೆಕ್ಕಗಳನ್ನು ಮಾಡಿಬಿಟ್ಟು ಉತ್ತರವನ್ನು ಇಲ್ಲಿ ಬರಿತಾ ಹೋಗಿ ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರುವ ಚಿತ್ರಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಯತಗಳ ಚಿತ್ರಗಳನ್ನು ಕೊಟ್ಟು ಅಲ್ಲಿ ಅಳತೆಗಳನ್ನು ಸಹ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ನೋಡಿ ಮಕ್ಕಳೇ? ಎಪ್ಪತ್ತು ಸೆಂಟಿಮೀಟರ್ ಇದೆ. ಅಗಲ ತೊಂಬತ್ತು ಸೆಂಟಿಮೀಟರ್ ಇದೆ. ಈಗ ಗುಣಿಸಿ ಮಕ್ಕಳೇ, ಏಳೊಂಬತ್ತಲೆ ಅರವತ್ತ್ಮೂರು. ನಾವು ಗುಣಿಸುವಾಗ ಸಂಖ್ಯೆಗಳ ಕೊನೆಯಲ್ಲಿ ಸೊನ್ನೆ ಬಂದರೆ ನಾವು ಸುಲಭವಾಗಿ ಗುಣಾಕಾರವನ್ನು ಮಾಡ್ಬೋದು. ನಂತರ ಈ ಎರಡು ಸೊನ್ನೆಗಳನ್ನು ಇಲ್ಲಿ ಬರೀರಿ ಮಕ್ಕಳೇ. ಆರು ಸಾವಿರದ ಮುನ್ನೂರು ಚದರ ಸೆಂಟಿಮೀಟರ್. ಈ ರೀತಿ ನೀವು ಸಹ ಸೂತ್ರವನ್ನು ಹಾಕೊಂಡ್ಬಿಟ್ಟು ಈ ಲೆಕ್ಕಗಳನ್ನು ಮಾಡಿ ಮಕ್ಕಳೇ. ಬಿ ಚಿತ್ರದ ವಿಸ್ತೀರ್ಣ ಒಂದು ಸಾವಿರದ ನಾಲ್ಕುನೂರ ನಲವತ್ತು ಚದರ ಸೆಂಟಿಮೀಟರ್. ಸಿ ಚಿತ್ರದ ವಿಸ್ತೀರ್ಣ ಹದಿನೆಂಟು ಸಾವಿರದ ಆರುನೂರ ಅರವತ್ತಾರು ಚದರ ಸೆಂಟಿಮೀಟರ್. ನಂತರ ಡಿ ಚಿತ್ರದ ವಿಸ್ತೀರ್ಣ ಹದಿನೆಂಟು ಚದರ ಸೆಂಟಿಮೀಟರ್. ಈ ಚಿತ್ರದ ವಿಸ್ತೀರ್ಣ ಏಳು ಸಾವಿರದ ಮುನ್ನೂರ ಅರವತ್ತು ಚದರ ಸೆಂಟಿಮೀಟರ್. ಈ ರೀತಿಯಲ್ಲಿ ನೀವು ಸಹ ಸೂತ್ರವನ್ನು ಹಾಕೊಂಡ್ಬಿಟ್ಟೆ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಮಕ್ಕಳೇ. ಈ ಸಮಸ್ಯೆಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಈ ಲೆಕ್ಕಗಳನ್ನು ಮಾಡ್ತಾ ಹೋಗೋಣ.
ನೋಡಿ ಮಕ್ಕಳೇ, ಮೊದಲ ಪ್ರಶ್ನೆ, ಒಬ್ಬ ರೈತನು ಆಯತಾಕಾರವಿರುವ ಜಮೀನನ್ನು ಹೊಂದಿದ್ದಾನೆ. ಅದರ ಉದ್ದ ಎರಡು ನೂರ ಐವತ್ತು ಮೀಟರ್, ಅಗಲ ನೂರ ಎಂಬತ್ತು ಮೀಟರ್. ಆದರೆ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಇಲ್ಲಿ ಜಮೀನಿನ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯಲು ಬೇಕಾದ ಸೂತ್ರ ಯಾವ್ದು ಹೇಳಿ? ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಮೊದಲು ನೀವು ದತ್ತಾಂಶಗಳನ್ನ ಬರ್ಕೊಂಬಿಡಿ ಮಕ್ಕಳೇ, ಲೆಕ್ಕಗಳನ್ನ ಮಾಡಲು ನಿಮಗೆ ಸುಲಭ ಆಗುತ್ತೆ. ಉದ್ದ ಎಷ್ಟಿದೆ ಮಕ್ಕಳೇ? ಎರಡು ನೂರ ಐವತ್ತು ಮೀಟರ್. ಅಗಲ ಎಷ್ಟಿದೆ ಮಕ್ಕಳೇ? ನೂರ ಎಂಬತ್ತು ಮೀಟರ್. ನಂತರ ಸೂತ್ರವನ್ನ ಹಾಕೊಳ್ಳಿ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಜಮೀನಿನ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ಮಕ್ಕಳೇ? ಎರಡು ನೂರ ಐವತ್ತು ಮೀಟರ್ ಇದೆ. ಅಗಲ ಎಷ್ಟಿದೆ ಮಕ್ಕಳೇ? ನೂರ ಎಂಬತ್ತು ಮೀಟರ್ ಇದೆ. ಈ ಎರಡನ್ನೂ ಗುಣಿಸಿದಾಗ ಬರುವ ಉತ್ತರ ನಲವತ್ತೈದು ಸಾವಿರ ಚದರ ಸೆಂಟಿಮೀಟರ್. ವಿಸ್ತೀರ್ಣವನ್ನ ನಾವು ಚದರಮಾನಗಳಲ್ಲಿ ಅಳಿತೀವಿ ಮಕ್ಕಳೇ, ಹಾಗಾಗಿ ಚದರ ಸೆಂಟಿಮೀಟರ್ ಅಂತ ಬರೆಯಿರಿ. ನಂತರ ಪ್ರಶ್ನೆ ಎರಡು ನೋಡಿ ಮಕ್ಕಳೇ. ಒಂದು ಕೊಠಡಿಯ ನೆಲಕ್ಕೆ ಪೂರ್ಣವಾಗಿ ಅಲಂಕಾರಿಕ ಕಾರ್ಪೆಟ್ ಅನ್ನು ಹಾಸಬೇಕಿದೆ. ಕೊಠಡಿಯ ಉದ್ದ ಹದಿನಾರು ಮೀಟರ್ ಮತ್ತು ಅಗಲ ಐದು ಮೀಟರ್. ಆದರೆ ಹಾಸಲು ಅಗತ್ಯವಿರುವ ಕಾರ್ಪೆಟ್ನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ ಮಕ್ಕಳೇ, ಮೊದಲು ದತ್ತಾಂಶಗಳನ್ನು ಬರ್ಕೊಳ್ಳಿ. ಉದ್ದ ಎಷ್ಟಿದೆ ಮಕ್ಕಳೇ? ಹದಿನಾರು ಮೀಟರ್ ಇದೆ. ಅಗಲ ಎಷ್ಟಿದೆ? ಐದು ಮೀಟರ್ ಇದೆ. ನೋಡಿ, ನೆಲ ಹಾಸುವಿನ ವಿಸ್ತೀರ್ಣವನ್ನು ನೀವು ಕಂಡುಹಿಡಿಬೇಕು. ನೆಲ ಹಾಸುವಿನ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ಮಕ್ಕಳೇ? ಹದಿನಾರು ಮೀಟರ್, ಅಗಲ ಐದು ಮೀಟರ್. ಎರಡನ್ನು ನಾವು ಗುಣಿಸಿದಾಗ ಬರುವ ಉತ್ತರ ಎಂಬತ್ತು, ಎಂಬತ್ತು ಚದರ ಸೆಂಟಿಮೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ಅಗತ್ಯವಿರುವ ಕಾರ್ಪೆಟ್ನ ವಿಸ್ತೀರ್ಣ ಎಷ್ಟು? ಎಂಬತ್ತು ಚದರ ಸೆಂಟಿಮೀಟರ್. ಮೂರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಆಯತಾಕಾರದ ಒಂದು ಸಭಾಂಗಣದ ಉದ್ದ ಇಪ್ಪತ್ತೈದು ಮೀಟರ್, ಅಗಲ ಹದಿನೆಂಟು ಮೀಟರ್. ಈ ಸಭಾಂಗಣದ ನೆಲಕ್ಕೆ ಮೂರು ಮೀಟರ್ ಇಂಟು ಒಂದು ಮೀಟರ್ ಅಳತೆಯ ಹಾಸುಗಲ್ಲನ್ನು ಹಾಕಬೇಕಿದೆ. ಬೇಕಾಗುವ ಹಾಸುಗಲ್ಲುಗಳೆಷ್ಟು? ನೋಡಿ ಮಕ್ಕಳೇ, ನೀವು ಸಭಾಂಗಣದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು, ನಂತರದಲ್ಲಿ ಎಷ್ಟು ಹಾಸುಗಲ್ಲುಗಳು ಬೇಕು ಅಂತಾನೂ ಸಹ ಕಂಡುಹಿಡಿಬೇಕು, ಹೌದಲ್ವಾ? ಮೊದಲು ನೀವು ದತ್ತಾಂಶಗಳನ್ನ ಬರ್ಕೊಳ್ಳಿ. ಉದ್ದ ಎಷ್ಟಿದೆ ಮಕ್ಕಳೇ? ಇಪ್ಪತ್ತೈದು ಮೀಟರ್ ಇದೆ. ಅಗಲ ನೋಡಿ ಮಕ್ಕಳೇ, ಹದಿನೆಂಟು ಮೀಟರ್ ಇದೆ. ಆಯತದ ವಿಸ್ತೀರ್ಣದ ಸೂತ್ರ ಯಾವುದು? ಉದ್ದ ಇಂಟು ಅಗಲ. ಸಭಾಂಗಣದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ಮಕ್ಕಳೇ? ಇಪ್ಪತ್ತೈದು ಮೀಟರ್, ಅಗಲ ಹದಿನೆಂಟು ಮೀಟರ್. ಈ ಎರಡು ಸಂಖ್ಯೆಗಳನ್ನ ಗುಣಿಸಿ ಮಕ್ಕಳೇ, ನಾನ್ನೂರ ಐವತ್ತು ಮೀಟರ್ ಸ್ಕ್ವೇರ್. ಇದನ್ನು ನಾವು ನಾನ್ನೂರ ಐವತ್ತು ಚದರ ಮೀಟರ್ ಅಂತಲೂ ಸಹ ಬರೀಬಹುದು.
ನಂತರ ಹಾಸುಗಲ್ಲಿನ ಅಳತೆಯನ್ನು ನೀವು ಕಂಡುಹಿಡಿಯಬೇಕು ಮಕ್ಕಳೇ. ನೋಡಿ, ಇದನ್ನ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರಲ್ವಾ, ಮೂರು ಮೀಟರ್ ಇಂಟು ಒಂದು ಮೀಟರ್ ಅಂತ. ಈ ಎರಡನ್ನು ಗುಣಿಸಿ ಮಕ್ಕಳೇ, ಮೂರು ಒಂದ್ಲೆ ಮೂರು ಚದರ ಮೀಟರ್. ನಂತರ ಹಾಸುಗಲ್ಲಿನ ಸಂಖ್ಯೆಗಳನ್ನು ನೀವು ಕಂಡುಹಿಡಿಬೇಕು ಮಕ್ಕಳೇ. ಸಭಾಂಗಣದ ವಿಸ್ತೀರ್ಣ ಎಷ್ಟಿತ್ತು ಮಕ್ಕಳೇ? ನಾನೂರ ಐವತ್ತು ಬೈ ಹಾಸುಗಲ್ಲಿನ ಅಳತೆ ಎಷ್ಟಿತ್ತು ಮಕ್ಕಳೇ? ಮೂರು. ಹೀಗೆ ನಾವು ಭಾಗಿಸಬೇಕು. ನೋಡಿ, ಮೂರು ಒಂದ್ಲೆ ಮೂರು, ಇಲ್ಲೂ ಸಹ ಮೂರು ಒಂದ್ಲೆ ಮೂರು, ಇಲ್ಲಿ ಒಂದು ಉಳಿಯುತ್ತೆ ಮಕ್ಕಳೇ, ಹದಿನೈದು ಆಗುತ್ತೆ. ಮೂರೈದ್ಲೆ ಹದಿನೈದು, ಈ ಸೊನ್ನೆಗೆ ಸೊನ್ನೆ. ಎಷ್ಟಾಯಿತು ಮಕ್ಕಳೇ ಉತ್ತರ? ನೂರ ಐವತ್ತು. ಹಾಗಾದರೆ ಬೇಕಾಗುವ ಹಾಸುಗಲ್ಲುಗಳ ಸಂಖ್ಯೆ ಎಷ್ಟು ಮಕ್ಕಳೇ? ನೂರ ಐವತ್ತು. ನಂತರ ಪ್ರಶ್ನೆ ನಾಲ್ಕನ್ನು ನೋಡಿ ಮಕ್ಕಳೇ. ಆಯತಾಕಾರದ ಒಂದು ನಿವೇಶನವು ಇಪ್ಪತ್ತೈದು ಮೀಟರ್ ಉದ್ದ ಮತ್ತು ಹದಿನೈದು ಮೀಟರ್ ಅಗಲವಿದೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಒಂದು ಚದರ ಮೀಟರ್ಗೆ ರು ಎರಡು ನೂರ ಐವತ್ತರ ದರದಂತೆ ನಿವೇಶನದ ಒಟ್ಟು ಬೆಲೆ ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ನೋಡಿ, ಇಲ್ಲಿ ಎರಡು ಪ್ರಶ್ನೆಗಳಿವೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೀವು ಆಯತಾಕಾರದ ಒಂದು ನಿವೇಶನದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಬೇಕು, ನಂತರದಲ್ಲಿ ನಿವೇಶನದ ಒಟ್ಟು ಬೆಲೆಯನ್ನು ಸಹ ಕಂಡುಹಿಡಬೇಕು. ದತ್ತಾಂಶಗಳನ್ನು ನೋಡಿ ಮಕ್ಕಳೇ. ಉದ್ದ ಎಷ್ಟಿದೆ? ಇಪ್ಪತ್ತೈದು ಮೀಟರ್. ಅಗಲ ಎಷ್ಟಿದೆ ಮಕ್ಕಳೇ? ಹದಿನೈದು ಮೀಟರ್. ಒಂದು ಚದರ ಮೀಟರ್ನ ಬೆಲೆ ಎಷ್ಟಿದೆ ಮಕ್ಕಳೇ? ಅದನ್ನು ಸಹ ಕೊಟ್ಟಿದ್ದಾರೆ ನೋಡಿ, ಎರಡು ನೂರ ಐವತ್ತು ರು. ನೋಡಿ, ನಿವೇಶನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಮಕ್ಕಳೇ. ಮೊದಲು ಉದ್ದ ಇಂಟು ಅಗಲ. ಉದ್ದ ಇಪ್ಪತ್ತೈದು ಮೀಟರ್ ಇದೆ, ಅಗಲ ಹದಿನೈದು ಮೀಟರ್ ಇದೆ. ಈ ಎರಡನ್ನೂ ಗುಣಿಸಿದಾಗ ಮುನ್ನೂರ ಎಪ್ಪತ್ತೈದು ಬರುತ್ತೆ ಮಕ್ಕಳೇ. ಮುನ್ನೂರ ಎಪ್ಪತ್ತೈದು ಮೀಟರ್ ಸ್ಕ್ವೇರ್ ಅಂತ ಬರಿಬೇಕು, ಅಥವಾ ಮುನ್ನೂರ ಎಪ್ಪತ್ತೈದು ಚದರ ಮೀಟರ್. ನಂತರ ನೋಡಿ ಮಕ್ಕಳೇ, ನಿವೇಶನದ ಒಟ್ಟು ಬೆಲೆಯನ್ನು ಕಂಡುಹಿಡಿಬೇಕಲ್ವಾ? ನೋಡಿ, ನಿವೇಶನದ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೀರಲ್ವಾ, ಮುನ್ನೂರ ಎಪ್ಪತ್ತೈದು ಚದರ ಮೀಟರ್ ಇದೆ, ಇಂಟು ಎರಡು ನೂರ ಐವತ್ತು ರು ದರದಂತೆ ಈ ಎರಡನ್ನು ನೀವು ಗುಣಿಸಬೇಕು ಮಕ್ಕಳೇ. ಗುಣಿಸಿದಾಗ ಬರುವ ಉತ್ತರ ತೊಂಬತ್ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿಗಳು. ನಂತರ ನೋಡಿ ಮಕ್ಕಳೇ, ಐದನೆಯ ಪ್ರಶ್ನೆ. ಆಯತಾಕಾರ ಕೊಠಡಿಯ ಉದ್ದ ಇಪ್ಪತ್ತು ಮೀಟರ್ ಮತ್ತು ಅಗಲ ಹನ್ನೊಂದು ಮೀಟರ್ ಇದೆ. ಈ ಕೊಠಡಿಯ ನೆಲಕ್ಕೆ ಎರಡು ಮೀಟರ್ ಇಂಟು ಒಂದು ಮೀಟರ್ ಅಳತೆಯ ಅಲಂಕಾರಿಕ ಟೈಲ್ಗಳನ್ನು ಹಾಕಬೇಕಿದೆ. ಬೇಕಾಗುವ ಟೈಲ್ಗಳು ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ಇಲ್ಲೂ ಸಹ ಎರಡು ಪ್ರಶ್ನೆಗಳನ್ನು ನೋಡ್ಬೋದು ನೀವು. ಮೊದಲು ಆಯತಾಕಾರದ ಕೊಠಡಿಯ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಬೇಕು, ನಂತರ ನೆಲಕ್ಕೆ ಹೊಂದಿಸಲು ಬೇಕಾಗುವಂತಹ ಟೈಲ್ಗಳ ಸಂಖ್ಯೆಯನ್ನು ನೀವು ಕಂಡುಹಿಡಿಬೇಕು. ನೋಡಿ, ದತ್ತಾಂಶಗಳನ್ನು ನೋಡಿ ಮಕ್ಕಳೇ. ಉದ್ದ ಇಪ್ಪತ್ತು ಮೀಟರ್ ಇದೆ, ಅಗಲ ಹನ್ನೊಂದು ಮೀಟರ್ ಇದೆ. ಟೈಲ್ನ ಅಳತೆ ಎಷ್ಟಿದೆ ಮಕ್ಕಳೇ? ಎರಡು ಮೀಟರ್ ಇಂಟು ಒಂದು ಮೀಟರ್. ಕೊಠಡಿಯ ವಿಸ್ತೀರ್ಣವನ್ನು ನೋಡಿ ಮಕ್ಕಳೇ, ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? ಇಪ್ಪತ್ತು ಮೀಟರ್, ಅಗಲ ಹನ್ನೊಂದು ಮೀಟರ್. ಈ ಎರಡನ್ನು ಗುಣಿಸಿದಾಗ ಬರುವ ಉತ್ತರ ಎರಡು ನೂರ ಇಪ್ಪತ್ತು ಮೀಟರ್ ಸ್ಕ್ವೇರ್. ಇದನ್ನ ಎರಡು ನೂರ ಇಪ್ಪತ್ತು ಚದರ ಮೀಟರ್ ಅಂತ ಬರೆಯಿರಿ ಮಕ್ಕಳೇ.
ನಂತರ ಟೈಲ್ನ ವಿಸ್ತೀರ್ಣ ನೋಡಿ ಮಕ್ಕಳೇ, ಉದ್ದ ಇಂಟು ಅಗಲ ಎರಡು ಮೀಟರ್ ಇಂಟು ಒಂದು ಮೀಟರ್ ಅವರೇ ಕೊಟ್ಟಿದ್ದಾರಲ್ವಾ. ಈ ಎರಡನ್ನು ಗುಣಿಸಿದಾಗ ಎರಡು ಮೀಟರ್ ಸ್ಕ್ವೇರ್ ಆಗುತ್ತೆ ಮಕ್ಕಳೇ. ನಂತರ ಎರಡು ಚದರ ಮೀಟರ್ ಅಂತ ಬರೆಯಿರಿ. ನಂತರ ನೆಲಕ್ಕೆ ಹೊಂದಿಸಲು ಬೇಕಾಗುವ ಟೈಲ್ಗಳು, ಟೈಲ್ಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಲ್ವಾ ಮಕ್ಕಳೇ. ಕೊಠಡಿಯ ವಿಸ್ತೀರ್ಣ ಬೈ ಟೈಲ್ನ ವಿಸ್ತೀರ್ಣವನ್ನು ಮಾಡಬೇಕು, ಅಂದರೆ ಭಾಗಿಸಬೇಕು. ನೋಡಿ, ಎರಡು ನೂರ ಇಪ್ಪತ್ತು ಕೊಠಡಿಯ ವಿಸ್ತೀರ್ಣ ಇದೆ, ಟೈಲ್ನ ವಿಸ್ತೀರ್ಣ ಎರಡಿದೆ ಮಕ್ಕಳೇ. ಹೀಗೆ ನಾವು ಭಾಗಿಸಬೇಕು. ಎರಡು ಒಂದಲೇ ಎರಡು, ಇಲ್ಲೂ ಸಹ ಎರಡು ಒಂದಲೇ ಎರಡು, ಇಲ್ಲೂ ಸಹ ಎರಡು ಒಂದಲೇ ಎರಡು, ಇಲ್ಲಿ ಸೊನ್ನೆಗೆ ಸೊನ್ನೆ. ಬೇಕಾಗುವ ಟೈಲ್ಗಳ ಸಂಖ್ಯೆ ಎಷ್ಟು ಮಕ್ಕಳೇ? ನೂರ ಹತ್ತು. ಹಾಗಾದರೆ ಮಕ್ಕಳೇ, ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.